ಎಲ್ಲರಿಗೂ ರಂಜಾನ್ ಹಬ್ಬದ ಶುಭಾಶಯಗಳು.
ಎಲ್ಲ ಮನುಷ್ಯನಿಗೆ ಆಹಾರ ನೀರಂತ ಬೇಕೇ ಬೇಕು. ಅದನ್ನೆಲ್ಲ ತೊರೆದು ಜೀವಿಸಬೇಕಂದ್ರೆ ತುಂಬ ಕಷ್ಟ ಉಂಟು.
ಅವರು ಕೂಡ ಹಬ್ಬಕ್ಕೆ ಎಲ್ಲ ಕರೀತಿದ್ದರು, ನಾವು ಕೂಡ ಕರೀತಿದ್ದೆವು, ಅವರು ಕೂಡ ಬರ್ತಿದ್ದರು, ನಾವು ಕೂಡ ಹೋಗ್ತಿದ್ದೆವು.
ಹಿಂದೂ ಮುಸ್ಲಿಮ್ಸ್ ಎಲ್ಲ ಅಣ್ಣ ತಮ್ಮ ಎಲ್ಲ ಒಂದೇ ಥರ ಇದ್ದೀವಿ ಸರ್.
ರಾಜಕಾರಣಿಗಳೇ ಹಿಂದೂ ಮುಸ್ಲಿಮ್ಸ್ ಅಂತ ಬೇರೆ ಬೇರೆ ಮಾಡಿದ್ದಾರೆ. ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ. ರಾಮ ಬೇರೆ ಅಲ್ಲ, ಅಲ್ಲ ಬೇರೆ ಅಲ್ಲ.
ಹಮೀದ್ ಅವರಿಗೆ ಆಟೋ ರಿಕ್ಷಾದಲ್ಲಿ ಡ್ರೈವರ್ ಆಗಿದ್ದಾರೆ. ಮತ್ತೊಬ್ಬರು ಇಸ್ಮಾಯಿಲ್ ಅಂತ, ಮತ್ತೊಬ್ಬರು ಅಬುಬಕರ್ ಅಂತ ಇದ್ದಾರೆ. ಕಷ್ಟದಲ್ಲಿರುವಾಗ ನಾವು ಮೂವರು ಸಹ ನಾವು ಒಟ್ಟಿಯಾಗಿ ಇರ್ತೇವೆ.
ಮೊನ್ನೆ ಹತ್ರ ಒಂದು ಮೀನು ಮಾರೋರು ಇದ್ದರು, ಹಸನಬ್ಬ ಬ್ಯಾರಿ ಅಂತ, ಮತ್ತೊಂದು ಸೈಯದ್ ಬ್ಯಾರಿ, ಮತ್ತೊಂದು ಮೊಹಮ್ಮದ್ ಬ್ಯಾರಿ, ಎಲ್ಲ ಅವರು ಒಟ್ಟಿಗೆ ಅವ್ರ ಹತ್ರ ರಾತ್ರಿ ಹಗಲೆಲ್ಲ ನಾವು ಕಳೀತಿದ್ದೆವು.
ಇದು ಮುಸ್ಲಿಂ ಬಾಂಧವರಿಗೆ ಒಂದು ವರ್ಷದಲ್ಲಿ ಸಂಭ್ರಮ ಇರುವಂಥ ಒಂದು ವಿಶೇಷವಾದ ಹಬ್ಬ. ಅವರು ವರ್ಷದಲ್ಲಿ ಒಂದು ತಿಂಗಳು ಉಪವಾಸವನ್ನು ಮಾಡಿ ಒಂದು ಹಸಿವಿನ ಆದರೆ ಹೇಗೆ, ಮತ್ತು ಒಂದು ದೇವರದ್ದು ಮತ್ತು ಒಬ್ಬ ವ್ಯಕ್ತಿದ್ದು ನಮ್ಮ ದಾನ ಧರ್ಮದಲ್ಲಿ ಹೇಗಿರಬೇಕು, ನಾವು ಹೇಗೆ ಬದುಕಬೇಕು, ಕಷ್ಟದಲ್ಲಿರುವಂಥವ್ರನ್ನ ಹೇಗೆ ನಾವು ಅವರನ್ನು ಸಹ ನೋಡ್ಬೋದು ಅನ್ನೋ ಒಂದು ಹಾವಭಾವವನ್ನು ಕಲಿಸ್ತದೆ ಅವರ ಹಬ್ಬ ಹಬ್ಬ ಹಬ್ಬದ ಹಬ್ಬದ ದಿನಗಳಲ್ಲಿ. ಹಾಗೂ ಅವರ ಈ ವರ್ಷದಲ್ಲಿ ಆಗುವಂಥ ಹಬ್ಬದಲ್ಲಿ ಪ್ರತಿಯೊಬ್ಬರಿಗೂ ವ್ಯಾಪಾರವನ್ನು ತುಂಬ ಜಾಸ್ತಿಯಲ್ಲಿ ಅವರೆಲ್ಲರಿಗೂ ಕೊಡ್ತಾರೆ. ಹಾಗಾಗಿ ಎಲ್ಲ ಬಾಂಧವರಿಗೂ ಹಾಗೂ ಮುಸ್ಲಿಂ ಬಾಂಧವರಿಗೂ ಹಿಂದೂ ಬಾಂಧವರಿಗೂ ಒಂದು ವಿಶೇಷವಾದಂಥ ಇದೊಂದು ಹಬ್ಬಗಳಾಗಿರ್ತದೆ. ಶಾಲೆಯಲ್ಲಿ ಕಲಿಯುವಾಗ ನಾವು ತುಂಬ ವಿಶೇಷವಾಗಿದ್ವಿ. ಅಂದರೆ ಇದು ಯಾರ್ದು ಹಬ್ಬಗಳು ಏನು ಅಂತ ನಮಗೆ ಗೊತ್ತಾಗ್ತಿರ್ಲಿಲ್ಲ. ಯಾಕೆಂದರೆ ಅವರೊಂದು ವಿಶೇಷವಾಗಿ ಅವರ ಮಸೀದಿಗಳಿಗೆ ಹೋಗುವಾಗ ಹೊಸ ಹೊಸ ಬಟ್ಟೆಗಳನ್ನು ಧರಿಸಿ ಹೋಗುವಾಗ ನಾವು ಹೊರಗಿನಿಂದ ನಿಂತು ನೋಡ್ತಾ ಇದ್ವಿ. ಆಗ ನಮಗೊಂದು ಖುಷಿ ಆಗ್ತಿತ್ತು, ಅಲ್ಲಿ ಏನಾಗ್ತಾ ಉಂಟು ಏನಂತ ನಮಗೆ ಗೊತ್ತಿಲ್ಲದೆ ಶಾಲೆಗಳಲ್ಲಿ ಖುಷಿ ಆಗ್ತಿತ್ತು. ಅವರು ಶಾಲೆಗಳಿಗೆ ಮರುದಿವಸ ಬರುವಾಗ ಹೊಸ ಹೊಸ ಡ್ರೆಸ್ಗಳಿಗೆ ಮತ್ತು ಸೆಂಟ್ ಪರ್ಫ್ಯೂಮ್ ಎಲ್ಲ ಹಾಕಿಕೊಂಡು ಬರ್ತಾ ಇರುವಾಗ ನಮಗೊಂದು ಸಂಭ್ರಮವಾಗಿ ಅವರಲ್ಲಿ ಕಾಣ್ತಾ ಕಾಣ್ತಾ ಇತ್ತು. ಹಾಗಾಗಿ ನಮಗೆ ಒಂದು ವಿಶೇಷ ದಿನಗಳು ಅವರಲ್ಲಿ ಇರೋದ್ರಿಂದ ನಮಗೂ ಸಹ ಒಂದು ಹಬ್ಬ ಒಂದು ವಿಶೇಷವಾಗಿ ಕಾಣ್ತಾ ಇತ್ತು. ಹಾಗೆ ಹಮೀದ್ ಅವರಿಗೆ ಆಟೋ ರಿಕ್ಷಾದಲ್ಲಿ ಡ್ರೈವರ್ ಆಗಿದ್ದಾರೆ. ಮತ್ತೊಬ್ಬರು ಇಸ್ಮಾಯಿಲ್ ಅಂತ, ಮತ್ತೊಬ್ಬರು ಅಬುಬಕರ್ ಅಂತ ಇದ್ದಾರೆ. ಏನಕ್ಕಾದ್ರೂ ನಮಗೆ ಬೇಕು ಕಷ್ಟದಲ್ಲಿರುವಾಗ ನಾವು ಮೂವರು ಸಹ ನಾವು ಒಟ್ಟಿಯಾಗಿ ಇರ್ತೇವೆ. ಏನಕ್ಕಾದರೂ ಬೇಕಾದರೆ ಒಂದು ಹುಷಾರಿಲ್ಲದ ಟೈಮ್ನಲ್ಲಿ ಇರ್ಬೋದು, ಆಸ್ಪತ್ರೆ ಇರ್ಬೋದು, ಈಗ ಸಹ ಅವರು ನಮ್ಮನ್ನು ನೋಡಲಿಕ್ಕೆ ಬರ್ತಾರೆ, ನಾವು ಅವರನ್ನು ನೋಡಲಿಕ್ಕೆ ಹೋಗ್ತಿದ್ದೇವೆ. ಹಾಗೆ ವಿಶೇಷವಾಗಿ ನಾವು ಚಂದದಲ್ಲಿ ಇದ್ದೇವೆ. ನಮ್ಮ ಹತ್ರ ಯಾವುದು ಭಾವನೆಗಳು ಇಲ್ಲಿ ತನಕನೂ ಇಲ್ಲ.
ಈಗ ಖುಷಿ ಅಂತ ಅಂತ ಹೇಳಿದರೆ ಇದು ಯುಗಾದಿ ಮತ್ತು ಪೆರ್ನಾಲ್ ಒಟ್ಟಿಗೆ ಬಂದಿದೆ. ಈ ಬಿಸಿಲಲ್ಲಿ ಏನೋ ಒಂದು ನಾವು ಈ ಈ ಬರಗಾಲದ ವಿಷಯದಲ್ಲಿ ಎಲ್ಲಿದೋ ನೀರು ಕುಡಿದ್ರೆ ನಮಗೇನೋ ಆಗ್ತದೆ. ಅಂಥದ್ರಲ್ಲಿ ಒಂದು ದಿವಸ ಒಂದು ತಿಂಗಳಿಂದ ಉಪವಾಸ ಇರಬೇಕಂದ್ರೆ ಜೀವ ತುಂಬ ಕಷ್ಟ. ಅದು ನಿಮಗೆ ಗೊತ್ತು, ನಮಗೆ ಗೊತ್ತಾಗೋದಿಲ್ಲ. ಯಾಕೆಂದರೆ ಈಗ ಸಾಧಾರಣವಾಗಿ ಎಲ್ಲ ಮನುಷ್ಯನಿಗೆ ಆಹಾರ ನೀರು ಅಂತ ಬೇಕೇ ಬೇಕು. ಅದನ್ನೆಲ್ಲ ತೊರೆದು ಜೀವಿಸಬೇಕಂದ್ರೆ ತುಂಬ ಕಷ್ಟ ಉಂಟು.
ಅವರು ಕೂಡ ಹಬ್ಬಕ್ಕೆ ಎಲ್ಲ ಕರೀತಿದ್ದರು, ನಾವು ಕೂಡ ಕರೆದಿದ್ದೇವೆ, ಅವರು ಕೂಡ ಬರ್ತಿದ್ದರು, ನಾವು ಕೂಡ ಹೋಗ್ತಿದ್ದೆವು. ನಿಮ್ಮ ಹಬ್ಬ ಬರುವಾಗ, ಮುಸ್ಲಿಂ ಹಬ್ಬ ಬರುವಾಗ ವ್ಯಾಪಾರವಿರ್ತದೆ, ನಮ್ಮ ಅಷ್ಟಮಿ ಚೌತಿ ಬರುವಾಗ ಆಗ ಕೂಡ ವ್ಯಾಪಾರ ಇರ್ತದೆ. ಈ ಹಬ್ಬಕ್ಕೆ ಅದೇ ಅದಕ್ಕೆಲ್ಲ ಬರ್ತಿದ್ದರು, ನಾವು ಕೂಡ ಅವರ ಹಬ್ಬಕ್ಕೆ ಎಲ್ಲ ಹೋಗ್ತಿದ್ದೆವು. ಮತ್ತು ಜೀವನ ಕಷ್ಟ ಇತ್ತು ಆ ಟೈಮಿನಲ್ಲಿ ನಾವು ಸಣ್ಣದಿರುವಾಗ.
ಜಾತಿ ವಿಷಯ ಮಾತಾಡಬಾರ್ದು, ಯಾಕಂದರೆ ಮುಸ್ಲಿಮ್ಸ್ ಅವರು ನಮ್ಮ ಅವ್ರಿಗಿರೋ ಬ್ಲಡ್ ನಮ್ಮ ನಮಗಿರೋದು ಬ್ಲಡ್ ಒಂದೇ. ಅವರು ಹಿಂದೂ ಮುಸ್ಲಿಮ್ಸ್ ಎಲ್ಲ ಒಂದೇ, ಅಣ್ಣ ತಮ್ಮಂದಿರ ಥರ ನಾವು ನೋಡ್ಕೊಂಡಿದ್ವಿ. ಅವರು ನಮ್ಮ ಅದೇ ಥರ ನೋಡ್ತಾರೆ. ಹಿಂದೂ ಮುಸ್ಲಿಮ್ಸ್ ಅಂತ ನಾವು ನೋಡೋಕ್ಕೆ.
ಈಗ ರಾಜಕೀಯವಾಗಿ ಬೇರೆ ಬೇರೆ ಥರ ನಡೆಸ್ಕೊಂಡು ಹಿಂದೂ ಮುಸ್ಲಿಮ್ಸ್ ಅಂತ ಭೇದ ಭಾವನೆ ಉಂಟಾಕಿ ರಾಜಕಾರಣಿಗಳೇ ವ್ಯವಹಾರ ಮಾಡಿ ನಮ್ಮನ್ನು ಹಿಂದೂ ಮುಸ್ಲಿಮ್ಸ್ ಅಂತ ಬೇರೆ ಬೇರೆ ಮಾಡಿದ್ದಾರೆ. ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ. ರಾಮ ಬೇರೆ ಅಲ್ಲ, ಅಲ್ಲ ಬೇರೆ ಅಲ್ಲ. ಅಲ್ಲನೂ ಒಂದೇ, ರಾಮನೂ ಒಂದೇ. ರಾಮನೂ ಸಹ ಅಲ್ಲನೇ, ಅಲ್ಲನೂ ಸಹ ರಾಮನೇ.
ಅಣ್ಣ ತಮ್ಮಾಗಿ ಒಟ್ಟಿಗಿದ್ದೇನೆ. ಅವ್ರು ಸಹ ರಿಕ್ಷಾ ಬರ್ತಾರೆ, ನಾವು ಸಹ ರಿಕ್ಷಾ ಹೋಗ್ತಾರೆ, ಅದೇ ಸಂತೋಷ. ವಿಶ್ವ ಹ್ಯಾಪಿ ಯುಗಾದಿ ಪೆರ್ನಾಲ್.
ಎಲ್ಲರೂ ಆ, ಆ ಸಂಭ್ರಮದಿಂದ ಆಚರಣೆ ಮಾಡಬೇಕು. ಅದೇ ನಾವು ಸ್ಕೂಲ್ಗೆ ಹೋಗುವಾಗ ನಮ್ಮ ಕ್ಲಾಸ್ನಲ್ಲಿ ಮುಸ್ಲಿಂ ಫ್ರೆಂಡ್ಸ್ ಇದ್ದರು. ಅದೇ ಒಬ್ಬರು ಯಾಕೂಬ್ ಅಂತ ಇದ್ದರು. ಅವರೆಲ್ಲ ಇದು ನಾವು ಪ್ರೈಮರಿಯಲ್ಲಿರುವಾಗ ನಮ್ಮೊಟ್ಟಿಗೆ ಇದು ಮಾಡ್ತಾಯಿದ್ರು. ಏನಾದರೂ ಹೀಗೆ ಹಬ್ಬ ಎಲ್ಲ ಇದ್ದರೆ ಏನಾದರೂ ಸ್ವೀಟ್ಸ್ ಎಲ್ಲ ತಂದು ಕೊಡ್ತಾಯಿದ್ರು. ಹಾಗೆ ಚೆನ್ನಾಗಿತ್ತು. ಆವಾಗ ಹೆಚ್ಚಿನ ಸೌಹಾರ್ದಯುತ ವಾತಾವರಣ ಇತ್ತು. ಈಗಲೂ ಚೆನ್ನಾಗೇ ಇದೆ ಎಲ್ಲರೂ. ನಾವು ಇನ್ನಷ್ಟು ಇದರಿಂದ ಒಬ್ರಿಗೊಬ್ರು ಹೊಂದಿಕೊಂಡು ಬ ಜೀವನ ಮಾಡಿದರೆ ಚೆನ್ನಾಗಿರ್ತದೆ.